ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಮಳೆಗಾಲದಲ್ಲಿ ಅಪರೂಪಕ್ಕೆ ಸಿಗೋ ಕಳಲೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅರೆ, ಇದು ಯಾಕೆ ಈ ಕಲರ್ ಬಂದಿದೆ ಅಂತೇಳಿ ಯೋಚನೆ ಮಾಡ್ತಿರ್ತೀರಾ? ಇದು ಕಲರ್ ಬಂದಿರೋದಲ್ಲ, ನಾವು ಕಲರು ಹಾಕಿರೋದಲ್ಲ, ಇದು ನ್ಯಾಚುರಲಾಗಿ ಬಂದಿರೋ ಕಲರು. ಆದರೆ ಇದು ಬಿಳಿ ಕಲರಲ್ಲೇ ಇರುತ್ತೆ. ಅದನ್ನ ನಾವು ಬೇಯಿಸ್ಬಿಟ್ಟು ಒಂದು ರಾತ್ರಿ, ಅಂದರೆ ಫುಲ್ ಬೇಯಿಸೋದಲ್ಲ, ಇದು ಬೇಯೋ ತನಕ ಅಷ್ಟೇ. ಒಂದು ಸ್ವಲ್ಪ ಹೊತ್ತು ಬೇಯಿಸಿದ ಮೇಲೆ ಈ ಕೆಂಪು ಕಲರಿಗೆ ಬರುತ್ತೆ. ಕೆಂಪು ಕಲರಿಗೆ ಬಂದಾದಮೇಲೆ ನಾವು ಸಾಂಬಾರು ಮಾಡೋ ಟೈಮಲ್ಲಿ ಅದನ್ನ ಒಂದು ಸ್ವಲ್ಪ ಜಜ್ಜಿಬಿಟ್ಟು ಸಾಂಬಾರು ಮಾಡ್ತೀವಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಾಯಿ, ಅರಿಶಿನ, ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕಿ, ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ರುಬ್ಕೊಂಡಿದ್ದೀವಿ. ನಿಮ್ಗೆ ಎಷ್ಟು ಬೇಕಷ್ಟು ಖಾರಕ್ಕೆ, ಅಂದರೆ ನೀವು ಎಷ್ಟು ಕ್ವಾಂಟಿಟಿ ಇರುತ್ತೆ ಅಂತ ನೋಡಿಬಿಟ್ಟು ಖಾರ ಪುಡಿ ಹಾಕ್ಕೊಳ್ಳಿ. ಮತ್ತು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ಮೊದಲಿಗೆ ಒಂದು ಪಾತ್ರೆಗೆ ನಾವು ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡೋದ್ರಿಂದ ಹಾಗಾಗಿ ಡೈರೆಕ್ಟು ಪಾತ್ರೆಗೆ ನಾವು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀವಿ. ಮೊದಲಿಗೆ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪಿನ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡಿದ್ದೀವಿ. ಅದಾದಮೇಲೆ ಜಜ್ಜಿಟ್ಟಿರ್ತೀವಲ್ಲ ನಾವು ಕಳಲೆ, ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಸಾಂಬಾರಿಗೆ ಕಳಲೆ ಜೊತೆಗೆ ಹಲಸಿನ ಬೀಜ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಹಲಸಿನ ಬೀಜ ಇತ್ತು ಅದನ್ನ ಸೇರಿಸಿ ಹಾಕ್ಕೊಳ್ತಾ ಇದ್ದೀವಿ. ನೀವು ಇಲ್ದಿದ್ರೆ ಯಾವ್ದಾದ್ರು ಕಾಳು ಸಮೇತ ಮಾಡ್ಬೋದು. ಈ ಹೆಸ್ರು ಕಾಳು ಅಥವಾ ಹುರುಳಿಕಾಳು ಅದೆಲ್ಲ ಇರುತ್ತಲ್ಲ, ಅದನ್ನ ಮೊಳಕೆ ಬರೆಸ್ಬಿಟ್ಟು ಅದ್ರ ಜೊತೆ ಹಾಕ್ಬೋದು. ಮೊಳಕೆ ಇಲ್ಲಾಂದ್ರೂ ಬರ್ಬೋದು, ಚೆನ್ನಾಗಾಗುತ್ತೆ. ಬಟ್ ಮೊಳಕೆ ಬರೆಸಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನಾವು ಹಲಸಿನ ಬೀಜದ ಜೊತೆ ಮಾಡ್ತಿದ್ದೀವಿ. ಇದೆಲ್ಲ ಹಾಕಿದ ಮೇಲೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಖಾರ ಕರ್ದಿರ್ತೀವಲ್ವ ಅದನ್ನ ಹಾಕಿಬಿಟ್ಟು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೋಬೇಕು. ನೋಡಿ, ನಾವು ಇಷ್ಟು ಮಾಡಿದ್ವಿ, ಅಂದರೆ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ನಾವು ಜಾಸ್ತಿನೇ ಸಾಂಬಾರು ಮಾಡ್ಕೊಳ್ತಾ ಇದ್ದೀವಿ. ಅನ್ನ ಸಾಂಬಾರು ಜೊತೆ ಎಲ್ಲ ತಿನ್ನೋಕ್ಕಾಗುತ್ತಲ್ವ, ರೊಟ್ಟಿ ಚಪಾತಿ ಏನಾದ್ರು ಮಾಡಿದರೆ ಅಂತ ಹೇಳ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಸಾಂಬಾರು ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಹೀಗಾಗಿದೆ ಲಾಸ್ಟಿಗೆ ಫೈನಲಾಗಿ. ಚೆನ್ನಾಗಿ ಫಸ್ಟ್ ಬೇಯಿಸಿರೋದ್ರಿಂದ ನಾವು ಜಾಸ್ತಿ ಒಂದು 3 ವಿಷಲ್ ಕೂಗಿಸ್ಬೇಕಂತೇನಿಲ್ಲ, ಒಂದು 2 ವಿಷಲ್ ಕೂಗಿಸಿದ್ರೆ ಸಾಕು. ನೋಡಿ, ಫೈನಲಾಗಿ ಹಿಂಗೆ ಬಂದಿದೆ. ಇದನ್ನ ಬೆಳಿಗ್ಗೆ ಮಾಡ್ತಾ ಇರೋದು ವೀಡಿಯೋ, ನೈಟ್ ಸಾಂಬಾರು ಮಾಡಿದ್ವಿ, ಮರ್ತೋಗ್ಬಿಡ್ತು ನೈಟು, ಹಾಗಾಗಿ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಆದರೆ ಬೆಂದಾದ್ಮೇಲೆ ನಮಗೆ ಅದೇ ಥರ ಕೆಂಪುನೇ ಕಲರ್ ಇರುತ್ತೆ ಅಂತ ಹೇಳಲ್ಲ, ಯಾಕಂದರೆ ಅದು ಸಾಂಬಾರಲ್ಲಿ ಎಲ್ಲ ಬಿಟ್ಟೋಗಿರುತ್ತೆ ಕಲರು. ಅಂದರೆ ಸ್ವಲ್ಪ ಸ್ವಲ್ಪ ಇರುತ್ತೆ ನೋಡಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ, ಆ ರೀತಿ ಇರುತ್ತೆ. ನೋಡಿ, ಫೈನಲಾಗಿ ಈಗ ಬಂದಿದೆ. ನಾವು ಚಪಾತಿ ಮಾಡ್ಕೊಂಡಿದ್ವಿ ಬೆಳಿಗ್ಗೆ, ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಅಂದರೆ ಡಿಫ್ರೆಂಟಾಗಿರುತ್ತೆ ಸ್ವಲ್ಪ. ನೀವು ಟ್ರೈ ಮಾಡಿ, ನಿಮಗೂ ಏನಾದ್ರು ಇಷ್ಟ ಆದರೆ please like, share and comment ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.